ಎಫೆಸದವರಿಗೆ ಬರೆದಂಥ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ಇಪ್ಪತ್ತೆರಡನೇ ವಚನದಿಂದ ಓದಿಕೊಳ್ಳೋಣ. ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವುದೆಂದರೆ, ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದು ಹಾಕಿಬಿಡಬೇಕು. ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂಥದ್ದು. ನೀವು ನಿಮ್ಮ ಆಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯನುಗುಣವಾದ ನೀತಿಯುಳ್ಳದ್ದಾಗಿಯೂ ದೇವ ಭಯ ಉಳ್ಳದ್ದಾಗಿಯೂ ನಿರ್ಮಿಸಲ್ಪಟ್ಟಿದೆ ಎಂಬುದಾಗಿ. ಹಲ್ಲೆಲೂಯಾ. ಪ್ರೈಸ್ ಲಾರ್ಡ್. ಇವತ್ತಿನ ದಿವಸ ಒಂದು ವಿಶೇಷವಾದಂಥ ಸಂಗತಿ ನಾವು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಜೀವಿತದಲ್ಲಿ ದೇವರನ್ನು ನಂಬುವುದಕ್ಕಿಂತ ಮುಂಚಿತವಾಗಿ ನಮ್ಮ ಜೀವಿತ ಯಾವ ರೀತಿಯಾಗಿ ಇರುತ್ತೆ ಎನ್ನುವಂಥ ವಿಷಯಗಳನ್ನು, ಸಂಗತಿಗಳನ್ನು ನಾವು ನೋಡುವವರಾಗಿ ಇರುವಾಗ ಸತ್ಯವೇದ ಸ್ಪಷ್ಟವಾಗಿ ಹೇಳುತ್ತೆ, ಇವತ್ತಿನ ದಿವಸ ಅನೇಕರು ತಮ್ಮ ಹಳೆಯ ಜೀವಿತವನ್ನು ತೆಗೆದು ಹಾಕದೆ ಹಳೆಯ ಜೀವಿತದಲ್ಲಿಯೇ ಇನ್ನೂ ಕ್ರಿಸ್ತನನ್ನು ನಂಬಿದವರ ಹಾಗೆ ಜೀವಿಸುವಂಥವ್ರನ್ನ ನಾವು ಕಾಣ್ತಾ ಇರ್ತೀವಿ. ಪೌಲನಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ ಏನಂತ ಅಂದ್ರೆ, ನಿಮ್ಮಲ್ಲಿರ್ತಕ್ಕಂಥ ಹಳೆಯ ಸ್ವಭಾವ, ಹಿಂದಿನ ನಡತೆ, ಅದನ್ನು ಪೂರ್ವ ಸ್ವಭಾವವೆಲ್ಲವನ್ನ ತೆಗೆದು ಹಾಕಿ ಬಿಡಬೇಕು. ಅಲ್ಲಿ ಅದು ಯಾಕಂತ ಯಾಕೆ ತೆಗೆದು ಹಾಕ್ಬೇಕಂತಂದ್ರೆ ಅದರಲ್ಲಿ ಮೋಸ ಇದೆ, ಅದು ದುರಾಶೆಗಳಿಂದ ಕೆಟ್ಟು ಹೋಗುವಂಥ ಸ್ಥಿತಿಯಲ್ಲಿರುವಂಥದ್ದು ಅದು ಆಗಿದೆ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಪ್ರೇಯರ್ ಸ್ಪಷ್ಟವಾಗಿ, ನಮ್ಮ ಹಿಂದಿನ ನಡತೆಯನ್ನು ನಾವು ಅನುಸರಿಸಿ ನಡೆಯದೆ, ಪಾಪ ಸ್ವಭಾವವನ್ನು ಮಾಡದೆ, ಕೋಪದ ಕಾರ್ಯಗಳನ್ನು ಮಾಡದೆ, ದುಷ್ಟ ಆಲೋಚನೆಗಳನ್ನು ಮಾಡದೆ, ಶರೀರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಗಳು ಏನಿದಾವೋ ಆ ಕಾರ್ಯಗಳನ್ನು ನಾವು ಮಾಡದೆ ಅವೆಲ್ಲವುಗಳನ್ನು ತೆಗೆದುಹಾಕಿ ನಾವು ದೇವರಿಗಾಗಿ ನೂತನ ಸ್ವಭಾವವುಳ್ಳವರಾಗಿ ಜೀವಿಸುವುದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ ಎನ್ನುವಂಥ ರೀತಿಯಲ್ಲಿ ನಾವು ಇರಬೇಕಂತೇಳಿ ವಾಕ್ಯ ಸ್ಪಷ್ಟವಾಗಿ ನಮಗೇನು ಮಾಡ್ತಾ ಇದೆ ರೀ, ತಿಳಿಸ್ತಾ ಇದೆ ಪ್ರೇಯರ್. ಸತ್ಯವೇದದಲ್ಲಿ ನಾವು ನೋಡುವಾಗ ಸತ್ಯವೇದ ಸ್ಪಷ್ಟವಾಗಿ ತಿಳಿಸ್ತಾ ಇದೆ ಏನಂತೇಳಂದ್ರೆ, ಹಿಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದು ಹಾಕಿ ಬಿಡಬೇಕು. ಹಲ್ಲೆಲೂಯಾ. ಪ್ರೈಸ್ ಲಾರ್ಡ್. ನೋಡ್ರಿ, ಕೆಲವೊಬ್ಬರು ದೇವರು ನಂಬಿದಾದ ಮೇಲೆ ಅವರೆಲ್ಲವನ್ನು ಬಿಟ್ಟಿರ್ತಾರೆ. ಆಗಾಗ ಆ ಪಾಪ ಸ್ವಭಾವಗಳು ಅವರ ಸಮೀಪಕ್ಕೆ ಬರುವಾಗ ಕೆಲವೊಬ್ಬರು ಆ ಪಾಪಕ್ಕೆ ಸೋತು ಹೋದವರಾಗ್ಬಿಡ್ತಾರೆ. ಹಲ್ಲೆಲೂಯಾ. ಕೆಲವು ದಿವಸಗಳ ಕಾಲ ಬಹಳ ಭಕ್ತಿಯನ್ನು ಮಾಡಿದಂಥ ಅವರು ಕೆಲವು ದಿವಸಗಳಾದ ಮೇಲೆ ದೇವರ ಒಂದು ಸನ್ನಿಧಾನವನ್ನು ಮರೆತವರಾಗಿ, ದೇವರ ಸಮೀಪಕ್ಕೆ ಬಾರದವರಾಗಿ, ದೇವರ ಒಂದು ವ್ಯಕ್ತಿಗತವಾಗಿರ್ತಕ್ಕಂಥ ಆ ಒಂದು ಸನ್ನಿಧಾನದಲ್ಲಿ ಕೂತುಕೊಳ್ಳದೆ ಇರುವವರಾಗಿ ಇರುವ ಕಾರಣಕ್ಕಾಗಿ ಅವರ ಒಳಗಡೆ ಪಾಪದ ಕಾರ್ಯಗಳೆನ್ನುವಂಥದ್ದು ಸುಲಭವಾಗಿ ಏನಾಗ್ತವ್ರಿ, ಪ್ರವೇಶ ಆಗ್ತವೆ ಪ್ರಿಯರು. ಅದಕ್ಕಾಗಿ ಅವರು ದೇವರನ್ನು ಮರೆತು ಬಿಡ್ತಾರೆ, ದೇವರ ಕಾರ್ಯಗಳನ್ನು ಮರೆತು ಬಿಡ್ತಾರೆ, ದೇವರ ಆಜ್ಞೆಗಳಿಗೆ ಧಿಕ್ಕಾರ ಮಾಡಿಬಿಡ್ತಾರೆ.